ನಮಸ್ಕಾರ ಅಣ್ಣವ್ರು, ನನ್ನ ಹೆಸರು ಮಲ್ಲಿಕಾರ್ಜುನ್ ಸುಳಿಬಾ ಅಂತ ಹೇಳ್ರಿ.
ಹಾಂ,
ನಾವು ಬ್ಯಾರಿಕ್ಸ್ ಅಗ್ರಿ ಸೈನ್ಸ್ ಕಂಪ್ನಿ ವತಿಯಿಂದ ಬಂದೀನಿ ರೀ. ನಿಮ್ಮ ಹೆಸರು ರೀ?
ಶ್ರೀಶೈಲ್ ಗಣಮುಖಿ ಅಂತ ಹೇಳಿ.
ಶ್ರೀಶೈಲ್ ಗಣಮುಖಿ. ಊರು ರೀ?
ಸಾಸಾಬಾಡ್, ಸಿಂದಗಿ, ಬಿಜಾಪುರ.
ತಾಲೂಕು ರೀ? ಬಿಜಾಪುರ.
ಹ್ಞೂ,
ಮೊನ್ನೆ ನೀವು ರಾಂಪುರದಿಂದ ಎಣ್ಣೆ ತಂದಿದ್ರಿ.
ಹೌದು ರೀ,
ಆ ಎಣ್ಣೆ ನಿಮ್ಮದು ಹೆಂಗ್ ಅನ್ಸದ್ರಿ?
ಚಲೋ ಅದ್ರಿ, ರಿಸಲ್ಟ್ ಚಲೋ ಬಂದದ್ರಿ.
ಚಲೋ ಬಂದಂದ್ರ ಏನಾಗ್ಯದ್ರಿ?
ಹೌದು, ಮೊದಲ ಹೂವು ಅದೇನು ಇದ್ದಿದ್ದಿಲ್ಲ ರೀ, ಸರಿಯಾಗಿ ಹೂ ಬಂದದ ಈಗ, ಕಾಳು ಕಟ್ಟ್ಯದ್ರಿ ಈಗ, ಸರಿಯಾಗಿ ಮನೆ ಚಿಗುರದ್ರಿ ಈಗ.
ಹಾನ್ ರೀ, ಹಾನ್ ರೀ, ಹಾನ್ ರೀ, ಹಾನ್ ರೀ.
ಒಳ್ಳೆ ರಿಸಲ್ಟ್ ಚಲೋ ಅದ ಬಿಡ್ರಿ.
ಒಳ್ಳೆ ರಿಸಲ್ಟ್ ಅದ.
ಹೌದು, ಚಲೋ ಆಯ್ತು.
ಮುಂದಿನ ರೈತರಿಗೆ ಏನ್ ಹೇಳ್ಬೇಕಂದ್ರಿ?
ಇದೇ ಹೊಡಿಯತ್ ಹೇಳ್ಬೋದು ರೀ.
ಮೊದಲೇನು ಎಣ್ಣೆ ಎಲ್ಲಾ ಕಡೆ ತಂದು ಹೊಡೆದಿದ್ರೇನ್ರಿ?
ಹೊಡೆದೀವಿ, ರಗಡ್ ಹೊಡೆದೀವಿ.
ಎಷ್ಟ್ ಕೈ ಹೊಡೆದಿದ್ರಿ?
ಏ ಕಲ್ಲಿ ಹಾಕಿಲ್ರಿ, ಅದು ತಂದು ಹೊಡೆದೀವಿ ರೀ.
ಲೆಕ್ಕಿಲ್ಲ ಆದ್ರ ತಂದಿರಿ. ಅಲ್ಲಿ ತಂದಿದ್ದಕ್ಕಿನ ಇದು ಚಲೋ ಅನ್ಸದ್ರಿ,
100% ಉತ್ತಮ ರೀ.
ಉತ್ತಮ ಅನ್ಸದ. ಅಂದ್ರೆ ನೀವು ಕಂಪ್ನಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಅದ ರೀ.
ಒಳ್ಳೆ ಅದ
ಮುಂದಿನ ರೈತರಿಗೆ ಏನ್ ಹೇಳ್ಬೇಕಂದ್ರ ಅದ್ರ ಬಗ್ಗೆ?
ಇದೇ ಎಣ್ಣೆ ಹೊಡಿ ಅಂತ ಹೇಳ್ತೀವಿ.
ಹೊಡಿ ಅಂತ ಹೇಳ್ಬೇಕ್ರಿ.
ಹೌದು ರೀ, ನಮ್ಮ 120 ರೀ.
ಎಷ್ಟ್ ಅವ್ರ ನಿಂಬೆ ಗಿಡ ರೀ? 120 ಅವ್ರು.
ಹ್ಞೂ, ಹಾಂ, 1.5 ಎಕರೆ ಅದ, 1.5 ಎಕರೆ ಒಳಗೆ ಒಳಗೆ.
ಅಂದ್ರ ಒಂದ್ 1.5 ಎಕರೆ ಲೆಕ್ಕ ಒಳಗಿಂದ. ಒಳಗದ. ಒಟ್ಟು ನೀವು ಟೋಟಲಿ ಎಲ್ಲದಕ್ಕಿನ್ನ ತಂದಿದ್ದಕ್ಕಿನ್ನ ಇಲ್ಲಿ ಚಲೋ ಅನ್ಸದ್ರಿ, ಚಲೋ ಅನ್ಸದ್ರಿ.
ಈ ರಿಸಲ್ಟ್ ಚಲೋ ಅದು, ಚಲೋ ಅದು, ಬೆಸ್ಟ್ ರಿಸಲ್ಟ್ ಅದು.
ಈಗ ಎಷ್ಟ್ ಸರಿ ಹೋಗಿ ತಂದಿರಿ?
ಎರಡು ಸಲ ತಂದು ಹೊಡೆದೀವಿ ನೋಡ್ರಿ.
ಈಗ ಲಾಸ್ಟ್ ಹೊಡೆದಿದ್ದು ಎಷ್ಟ್ ದಿನ ಐತ್ರಿ ಎಣ್ಣೆ ಹೊಡೆದಿಂದ?
ಈಗ ಮತ್ತೆ ಈ ಎಣ್ಣೆ ಹೊಡೆದು ನೋಡ್ರಿ 9 10 10 10 11 9 10 ದಿವಸ ಆಯ್ತು
9 ದಿನ ಐತ್ರಿ. ಅಂದ್ರೆ ಈಗ ಮತ್ತೆ 9 ದಿನದಾಗ ಚೇಂಜಸ್ ಕಾಣ್ಲಾಕತ್ತದನಿಲ್ರಿ?
ಕಾಂಡದ್ರಿ.
ಕಂಡದ್ರಿ.
ಹ್ಞೂ ರೀ,
ಅಂದ್ರ ಅದು 15 ದಿನ ತನ ಕೆಲಸ ಮಾಡ್ತಿರ್ತದ್ರಿ.
ಹೌದು ಹೌದು ರೀ, ಸ್ಟಾರ್ಟ್ ಆಯ್ತು, ಮುಗೀತು.
ನಿಮಗೆ 8 ದಿನಕ್ಕೆ ಸ್ಟಾರ್ಟ್ ಆಗ್ತದ್ರಿ, 15 ದಿನಕ್ಕೆ ಮುಗೀತದ್ರಿ.
ಇಲ್ಲ, ರಿಸಲ್ಟ್ ಚಲೋ ಅದ ಬಿಡ್ರಿ ನಿಮ್ದು. ಏನು ಅಲ್ಲಿ ರಾಂಪುರದ ತಂದು ಹೊಡೆದಿದ್ದು ರಿಸಲ್ಟ್ ಚಲೋ ಅದ್ರಿ.
ಚಲೋ ಆಗ್ಯದ್ರಿ. ಈಗ ಹೊಡೆದಿದ್ದಕ್ಕಂತೂ ನಿಮ್ಗ ಹೊಟ್ಟೆ ರೊಕ್ಕ ವೇಸ್ಟ್ ಆಗಲ್ಲ.
ಭಾಳ ಖುಷಿ ಖುಷಿ ಅಂದ್ ನೋಡ್ರಿ ಎಣ್ಣೆ. ನಮ್ಗೆ ಈ ಟೈಪ್ ಗಿಡ ಹೊಡೆದಿದ್ದಿಲ್ರಿ.
ಹಾನ್ರಿ,
ನಾವು ರಗಡ್ ಮೊದಲು ಇಲ್ಲೆಲ್ಲ ಲೋಕಲ್ ಸಿಂಧಿಯಾಗ ಯಾರು ವಾರದವ್ರ ಬಲ್ಲಿ ತಂದು ಹೊಡೆದೀವಿ.
ಹಾನ್ರಿ,
ಆ ಗಿಡ ಕೆಟ್ಟು ನಮ್ಗೆ ಯಾಕೋ ಸ್ವಲ್ಪ ಹಳೆ ನಾವು ಕೂತು ಏನು ನಿಮ್ಮ YOUTUBE ದಾಗ ನಾವು ನೋಡಿದೆವು, ಹಳೆ ನಾವು ಕೂತು ಡಿಸ್ಕಸ್ ಮಾಡಿ ತಂದು ಹಳೆ ಒಂದಿನ ಹೋಗಿ ಹೊಡೆದ ಅವ್ನು ಹೊಡೆದ ಮತ್ತು ನಾ ತಂದು ಹೊಡೆದೆ.
ಹೌದ್ರಿ, ಹಾನ್ರಿ, ಹಾನ್ರಿ.
ನಮ್ಮ ರಿಸಲ್ಟ್ ಸರಿಯಾಗಿ ಬಂದದ.
ಹಾನ್. ನೀವ್ ಯಾರಿಗೆ ಹೇಳಿರಿ ಈಗ ಮತ್ರಿ?
ನಮ್ಮ ಬಂದು ಮಾಮಾರ ಅದಾರಿ, ಮತ್ತು ಒಬ್ಬ ಬೇರೆ ಹೊಲ್ದವ್ರಿಗೆ ಹೇಳಿವ್ರಿ, ಹೇಳಿದ್ರಿ ತೊಗೊಂಡ್ರಿ.
ಎಲ್ಲರೂ ತೊಗೊಂಡಾರ್ರಿ, ತೊಗೊಂಡಾರಿ.
ಹ್ಞೂ,
ಈಗ ಅಂದ್ರೆ ನಿಮಗೆ ಅಭಿಪ್ರಾಯ ಅಂತೂ ಒಟ್ಟ ಎಣ್ಣೆ ಬಗ್ಗೆ ಚಲೋ ಅದ.
ಉತ್ತಮ ನೋಡಿ.
ಈಗ ಮುಂದೆ ನೆಕ್ಸ್ಟ್ ಏನದ ಬೋರಾನ್ ಅಂತ ಹೇಳಿ ಬರ್ತದ್ರಿ.
ಹಾಂ, ಅದೇ ಅದೇ, ಹ್ಞೂ ಹ್ಞೂ,
ಈ ನ್ಯೂಟ್ರಿಕ್ಲಿಕ್ ಅಂತ ಬರ್ತದ. ನ್ಯೂಟ್ರಿಕ್ಲಿಕ್ ಬಡ್ಡಿಗೆ ಹಾಕೋದು. ಈ ಬೋರಾನ ಮತ್ತು ನ್ಯೂಟ್ರಿಕ್ಲಿಕ್ ಸಣ್ಣ ಸ್ಪ್ರೇ ಬರ್ತದ.
ಅದೇ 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 ಅದೇ.
ತೊಗೊಂಡ್ರೆ ಕಾಯಿ ಉದುರಲ್ಲ. ಇದು ಆಲ್ ಮೈಕ್ರೋ ನ್ಯೂಟ್ರಿಯೆಂಟ್ ಅದ, ಹೊಡ್ಕೋರಿ.
ಆಯ್ತು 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 ಆಯ್ತು. ಎಂದು ಎಷ್ಟನೇದು ಏನು ಬಾ ಅಂತ ಹೇಳಿ ಹಳೆ ಹೇಳ್ತೇನೆ ರೀ.
ಅಂದ್ರ 10-12 ದಿನ ಕೊಡ್ಕೋರಿ ಒಟ್ಟ.
ಹೌದ್ರಾ? ಆಯ್ತು, ಹಾಂ,
15 ದಿನ ಅಲ್ರಿ, 15 ದಿನ ಆಗ ನೋಡ್ಕೋರಿ, ಚಲೋ ಬರ್ತದ.
ಆಯ್ತು ಆಯ್ತು.
ಈಗ ನಿಮ್ ಕಾಯಿನೂ ಚಲೋ ಬಿಟ್ಟದಲ್ರಿ, ಹೂವನು ಚಲೋ ಬಿಟ್ಟದ್ರಿ.
ಏ ಸರಿಯಾಗದ್ರಿ, ಸಣ್ಣ ಕಾಳು ಸಣ್ಣ ಕಾಳು ಚಲೋ ಅದ್ರಿ ಈಗ, ಸರಿಯಾಗದ್ರಿ ಅದೆಲ್ಲ. ಅಲ್ಲಿ ಆ ಕಳ್ಳಿ ಗಿಡಕ್ಕೆ ಹೋಗ್ಬೇಕು ಫಸ್ಟ್ ಯಾವ ಕಾಯಿ ಕಾಳು ಯಾವ ಗಿಡಕ್ಕೆ ಹೆಚ್ಚಿಗೆ ಕಲ್ಲಿ ಕಲ್ಲಿ
ಎಲ್ಲಾ ಕಡೆ ಅದ ರೀ ನಾರ್ಮಲ್. ಫಸ್ಟ್ ನಿಮ್ಗೆ ಚಲೋ ಅನ್ಸದಲ್ರಿ?
ಏ ಬೆಸ್ಟ್ ಬೆಸ್ಟ್ ಅದು.
ಆಯ್ತು, ನಮಸ್ಕಾರ.
ಹ್ಞೂ.